ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ಕಲ್ಲಳ್ಳಿಯಲ್ಲಿರುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ಇಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲ ಕಾರ್ಯದಲ್ಲೂ ನೆರವೇರಿಸುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಇಲ್ಲಿ ಒಳ್ಳೇದಾಗುತ್ತೆ, ಇಲ್ಲಿ ಏನೇನ್ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಈಗ ದೇವಸ್ಥಾನ ಪೂರ್ತಿ ನೋಡೋಣ. ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಗೂಗಲ್ ಮ್ಯಾಪ್ ಹಾಕಿರ್ತೀನಿ. ದಯವಿಟ್ಟು ಯಾರು ನೋಡ್ಲಿಲ್ವೋ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ. ಹಾಗೆ ನೀವು ಏನ್ ಬೇಕು ಇಲ್ಲಿ ವರನ ಕೇಳ್ಕೊಂಡು ಹೋಗಿ ಅಂತ ಹೇಳ್ತಾ, ಬನ್ನಿ ಈಗ ದೇವಸ್ಥಾನ ಸುತ್ತ ನೋಡೋಣ ಯಾವ ರೀತಿ ಇದೆ ಅಂತ.
ಬುಧವಾರ ಇವತ್ತು ಸ್ವಲ್ಪ ಜನ ಕಮ್ಮಿ ಇರ್ತಾರೆ, ವಿಡಿಯೋ ಮಾಡೋಣ ಅಂದ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಬುಧವಾರನೇ ಅತಿ ಹೆಚ್ಚಾಗಿ ಬಂದಿರುವಂಥ ವೆಹಿಕಲ್ ಆಗಿರ್ಬೋದು, ಭಕ್ತಾದಿಗಳೇ ಇರ್ಬೋದು, ತುಂಬ ರಶ್ ಇದೆ. ನಾವು ಬುಧವಾರ ಏನಕ್ಕೆ ಅಂತಂದರೆ ಅವ್ರು ಹೇಳಿದರು ಬುಧವಾರ ಸ್ವಲ್ಪ ಕಮ್ಮಿ ಇರುತ್ತೆ, ಬುಧವಾರ ಟೈಮಲ್ಲಿ ಬನ್ನಿ ಅಂತ ಹೇಳಿದ್ರು. ಆದರೆ ನಾವು ಬಂದು ನೋಡಿದ್ರೆ ಮಾಮೂಲಿ ದಿನಗಳಿಗಿಂತ ಇವತ್ತೇ ಅತಿ ಹೆಚ್ಚಾಗಿ ಭಕ್ತಾದಿಗಳು ಬಂದಿರುವಂಥದ್ದು. ಏಕೆಂತಂದರೆ ಇದು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಅತಿ ಹೆಚ್ಚಾಗಿ ಬಂದಿರುವಂಥ ಭಕ್ತಾದಿಗಳು. ಆದರೆ ಇಲ್ಲಿ ಯಾವಾಗಲೂ ಕ್ರೌಡ್ ಇದ್ದೇ ಇರುತ್ತೆ. ಆದರೆ ಎಲ್ಲ ದಿನಗಳಿಗಿಂತ ಹೆಚ್ಚಾಗಿ ಇವತ್ತು ಜಾಸ್ತಿ ಜನ ಸೇರಿದ್ದಾರೆ. ಇಲ್ಲಿ ಯಾವ್ಯಾವ ವಿಚಾರಕ್ಕೆ ಇಲ್ಲಿ ಪೂಜೆ ಮಾಡಿಸ್ತಾರೆ, ಮನೆಗೋಸ್ಕರನ ಇಲ್ಲ ಜಮೀನಿಗೋಸ್ಕರನ ಇಲ್ಲ ಕಾಯಿಲೆಗೋಸ್ಕರನ ಅನ್ನೋದನ್ನು ನಾವು ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಆದರೆ ಇಲ್ಲಿ ಮೇನಾಗಿ ಹೇಳುವಂಥದ್ದು, ಇದು ದೀಪಾವಳಿ ಪ್ರಯುಕ್ತ ಅತಿ ಹೆಚ್ಚಾಗಿ ಜನ ಸೇರಿರುವಂಥದ್ದು. ಆದರೆ ಇಲ್ಲಿ ಸ್ವಲ್ಪ ಮಳೆನೂ ಆಗಿರೋದ್ರಿಂದ ನಮಗೆ ಇಲ್ಲಿ ಓಡಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಆದರೂ ವಿಡಿಯೋನ ಮುಂದುವರ್ಸೋಣ, ಬನ್ನಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಈ ಜಾಗದ ಪರಿಚಯ ಮಾಡ್ಕೊಳ್ಳೋಣ. ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಕಲ್ಲಹಳ್ಳಿ ಲೋಕಪಾವನಿ ನದಿಯ ಪಕ್ಕದಲ್ಲೇ ಇರುವಂತಹ ಭೂವರಾಹ ಸ್ವಾಮಿಯ ದೇವಸ್ಥಾನ. ಶ್ರೀಹರಿಯ ಮತ್ತೊಂದು ಅವತಾರವೇ ಭೂವರಾಹ ಸ್ವಾಮಿ. ಇಲ್ಲಿ ಪ್ರತಿದಿನ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಸಾವಿರಾರು ಭಕ್ತರು ಬರ್ತಾರೆ. ಮನೆ ಕಟ್ಟಲು ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಅರಿತು ಯಾವುದೋ ರೂಪದಲ್ಲಿ ಬಂದು ಅರಸಿ ಆಶೀರ್ವಾದ ಮಾಡುವಂತಹ ದೇವರೇ ಭೂವರಾಹ ಸ್ವಾಮಿ.
ಗೌತಮ ಮುನಿಗಳು ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿದಂತಹ ಪುಣ್ಯ ವಿಗ್ರಹವಾಗಿರುವಂತಹ ಈ ಭೂವರಾಹ ಸ್ವಾಮಿ ಜಮೀನಿನ ಬಗ್ಗೆಯೇ ಆಗಲಿ, ಕೋರ್ಟ್ ವಿಷಯನೇ ಆಗಿರಲಿ, ಸಾಲದ ಬಗ್ಗೆ ಆಗಿರಲಿ, ದುಡ್ಡು ಕಾಸಿನ ವಿಚಾರವೇ ಆಗಿರಲಿ, ಇಲ್ಲಿ ಬೇಡಿಕೊಂಡರೆ ಖಂಡಿತ ನೆರವೇರಿಸುವಂತಹ ಏಕೈಕ ದೇವರೇ ಭೂವರಾಹ ಸ್ವಾಮಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಭೂವರಾಹ ಸಾಲಿಗ್ರಾಮ ವಿಗ್ರಹಕ್ಕೆ 3000 ಇತಿಹಾಸ ಉಳ್ಳಂತಹ ದೇವಾಲಯಕ್ಕೆ ಬರಬರ್ತಾ ಬರಬರ್ತಾ ಭಕ್ತಾದಿಗಳು ಅತಿ ಹೆಚ್ಚಾಗ್ತಿದ್ದಾರೆ ವಿನಃ ಕಮ್ಮಿ ಆಗ್ತಾ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಎಲ್ರಿಗೂ ಒಳ್ಳೆಯದಾಗಿರುತ್ತೆ ತಾನೇ ಇಲ್ಲಿ ಬರುವಂಥ ಭಕ್ತಾದಿಗಳು ಹೆಚ್ಚಾಗ್ತಿರುವುದು. ಅದಕ್ಕೆ ಇಲ್ಲಿಗೆ ಯಾರ್ಯಾರು ನೀವು ಬಂದಿಲ್ವೋ ನೀವು ಕೂಡ ಭೂವರಾಹ ಸ್ವಾಮಿಯನ್ನು ದರ್ಶನ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿ. ಹಾಗೆ ದೇವಾಲಯದ ಹಿಂಬದಿಯಲ್ಲಿ ಮಣ್ಣನ್ನು 3 ಇಡೀ ಮಣ್ಣು ತಗೊಂಡೋಗಿ ನೀವು ಮನೆ ಕಟ್ಟಬೇಕಾದ್ರೆ ಇದನ್ನು ಬಳಸ್ಕೋಬೋದು. ಇಲ್ಲ ಅಂತಂದರೆ ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆನೂ ಕೂಡ ಮಾಡ್ಬೋದು. ಇದು ಇದ್ದರೆ ನಿಮಗೆ ಎಷ್ಟು ಪುಣ್ಯ ಬರುತ್ತೆ ಅಂತಂದರೆ, ನೀವು ಒಂದು ಸಲ ತಗೊಂಡೋಗಿ ನೀವು ಅಲ್ಲಿ ಪೂಜೆನೂ ಕೂಡ ಮಾಡಿಸ್ಕೋಬೋದು. ದೇವ್ರ ಮನೆಯಲ್ಲಿಟ್ಟು ಕೂಡ ನೀವು ಮತ್ತೆ ಪೂಜೆ ಮಾಡಿಸ್ಬೋದು. ಇದು ಎಲ್ಲ ಕಷ್ಟಗಳಿಗೂ ಕೂಡ ಸಹಾಯ ಆಗುತ್ತೆ. ಸ್ವಲ್ಪ ಇದರ ಇತಿಹಾಸ ತಿಳ್ಕೊಳ್ಳೋದಾದರೆ, ಋಷಿ ಮುನಿಗಳು ಪೂಜಿಸಿದ ವಿಗ್ರಹವು ಭೂಮಿಯಲ್ಲಿ ಹುದುಗಿ ಹೋಗಿ ಕಾಲನಂತರ ಮೂರನೇ ಬಲ್ಲಾಳ ಬೇಟೆಯಾಡಲು ಬಂದಂಥ ಸಂದರ್ಭದಲ್ಲಿ ಈ ಮೂರ್ತಿಯು ಅವರಿಗೆ ಗೋಚರವಾಗುತ್ತದೆ. ತದನಂತರ ಸ್ವಾಮಿಗಳು ಅವರ ಕನಸಿನಲ್ಲಿ ಬಂದು ನನಗೊಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವಂತ ಕೇಳ್ಕೊತಾರೆ. ತದನಂತರ ಸಣ್ಣದಾಗಿ ಬಲ್ಲಾಳ ದೇವ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಕಾಲ ಕಳೆದಂತೆ ಕಳೆದಂತೆ ನೀವೇ ನೋಡ್ತಾ ಇದ್ದೀರಲ್ಲ, ಬರೋಬರ್ತಾ ಎಷ್ಟು ದೊಡ್ಡದಾಗಿ ಬೃಹತ್ತಾಗಿ ಬೆಳೀತಿದೆ ಅಂತ. ತಾನು ಬೆಳೆಯುವುದಲ್ಲದೆ ತನ್ನ ನಂಬಿ ಬರುವಂಥ ಭಕ್ತರನ್ನು ಬೆಳೆಸುತ್ತಿದ್ದಾರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನೀವು ಎಷ್ಟೆಷ್ಟು ನಂಬಿಕೆಯಿಂದ ಈ ಮಣ್ಣನ್ನು ಅಥವಾ ಇಟ್ಟಿಗೆಯನ್ನು ತಕ್ಕೊಂಡು ಹೋಗ್ತಿರೋ ಅಷ್ಟು ಬೇಗ ಒಳ್ಳೆಯದಾಗುತ್ತೆ. ಏನಕ್ಕೆ ಅಂದರೆ ಇಲ್ಲಿ ಮೇಯ್ನಾಗಿ ನಂಬಿಕೆನೇ ಮುಖ್ಯ. ಹಾಗೆ ದೇವಸ್ಥಾನದ ಮುಂಭಾಗ ಮತ್ತು ಅಕ್ಕಪಕ್ಕದಲ್ಲಿ ಇರುವಂಥ ಸಣ್ಣ ಸಣ್ಣ ಕಲ್ಲುಗಳಿಂದ ಮನೆ ತರಹ ಕಟ್ಟಿ ಬೇಡಿಕೊಳ್ಳೋ ಭಕ್ತರೇ ಅತಿ ಹೆಚ್ಚು. ಕೆಲವರು ಇಟ್ಟಿಗೆ ತಂದು ಪೂಜಿಸಿಕೊಂಡು ಹೋಗ್ತಾರೆ, ಇನ್ನು ಕೆಲವರು ಮಣ್ಣನ್ನು ತಂದು ಪೂಜಿಸಿಕೊಂಡು ಹೋಗ್ತಾರೆ. ಹಾಗೆ ಆರೋಗ್ಯದ ಬಗ್ಗೆ, ತಮ್ಮ ಮಕ್ಕಳ ಬಗ್ಗೆ, ಬಡತನದ ಬಗ್ಗೆ ದೇವರ ಹತ್ರ ಬೇಗ ನನ್ನ ಕಷ್ಟಗಳನ್ನು ದೂರ ಮಾಡಿ ಆದಷ್ಟು ಬೇಗ ಒಳ್ಳೇದು ಮಾಡು ಎಂದು ಬೇಡ್ಕೊಳ್ತಾರೆ. ಇಲ್ಲಿಗೆ ನೀವು ಯಾರ್ಯಾರು ಬಂದು ಪೂಜೆ ಮಾಡಿಸ್ಕೊಂಡೋಗಿ ಒಳ್ಳೇದಾಗಿದೆಯೋ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ತಾ ಬನ್ನಿ. ನಾವು ಇನ್ನೇನೋ ದೇವಸ್ಥಾನ ಹತ್ರ ಬಂದ್ವಿ. ಆದರೆ ಇಲ್ಲಿ ಇಟ್ಟಿಗೆಗಳು ಮತ್ತು ಕಲ್ಲುಗಳನ್ನು ಅಲ್ಲಲ್ಲೇ ಜೋಡಿಸಿ ಕೂಡ ಪೂಜೆನೂ ಮಾಡಿದ್ದಾರೆ. ಏಕೆಂದರೆ ಕೆಲವರು ಇಲ್ಲೇ ಪೂಜೆ, ಇಲ್ಲಿ ಪೂಜೆ ಮಾಡಿಸಿ ಇಲ್ಲೇ ಕಟ್ಟಿ ದೇವ್ರನ್ನ ಬೇಡ್ಕೊಂಡು ಹೋಗಿರುವಂಥವ್ರು ಇದ್ದಾರೆ. ಅದ್ರ ಬಗ್ಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಆದರೆ ಇಲ್ಲಿ ಪ್ರತಿದಿನ ದಾಸೋಹ ಕೂಡ ಇರುತ್ತೆ. ನೀವು ಹಸ್ಕೊಂಡು ಹೋಗುವಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ದಾಸೋಹನೂ ಕೂಡ ಇರುತ್ತೆ, ನೀವು ಪ್ರತಿನಿತ್ಯನೂ ಕೂಡ ಇರುತ್ತೆ. ಇಲ್ಲಿ ನೀವು ಬಂದು ಊಟನೂ ಕೂಡ ಮಾಡ್ಬೋದು. ನಿಮ್ಗೆ ಹೇಳದ್ನಲ್ಲ ದಾಸೋಹದ ಬಗ್ಗೆ, ನೋಡಿ ಇದೇ ದಾಸೋಹ. ಇಲ್ಲಿ ಪ್ರತಿನಿತ್ಯ ಅನ್ನದಾನ ಇರುತ್ತೆ. ನೀವು ಕೂಡ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನೀವು ಹೋಗ್ಬೋದು. ನಾವೀಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ಮೊದಲು ದೇವರ ದರ್ಶನ ಮಾಡೋಣ, ಆ ನಂತರ ಇದರ ಮಾಹಿತಿ ಬಗ್ಗೆ ನಿಮಗೆ ತಿಳಿಸ್ಕೊಡುವ ಪ್ರಯತ್ನ ಮಾಡ್ತೀನಿ. ಹಾಗೆ ಇಲ್ಲಿ ನೀವು ಇಲ್ಲಿ ಸುತ್ತ ನೋಡ್ಬೋದು. ಇದ್ರ ಬಗ್ಗೆ ನಿಮಗೆ ಆಮೇಲೆ ಇನ್ನೊಂದು ವಿಡಿಯೋ ಹಾಕ್ಕೊಡ್ತೀನಿ. ಏನಕ್ಕೆ ಅಂತಂದರೆ ಇಲ್ಲೇ ದೇವಸ್ಥಾನದ ಅಕ್ಕಪಕ್ಕ ಆಜು ಬಾಜು ಇರುವಂತಹ ಕಲ್ಲುಗಳನ್ನು ಜೋಡಿಸಿ ಇಲ್ಲೇ ಮನೆ ಥರ ಕಟ್ಟಿ ದೇವ್ರನ್ನ ಬೇಡ್ಕೊಂಡಿದ್ದಾರೆ. ಏಕೆಂತಂದರೆ ಕೆಲವ್ರಿಗೆ ತಗೊಂಡೋಗಿ ನಾವು ಇಲ್ಲಿ ಪೂಜೆ ಮಾಡಿಸಿದ್ರೆ ಸಿಗ್ತದೆ ಅನ್ನೋದು ಕನ್ಫರ್ಮ್ ಗೊತ್ತಿರುತ್ತೆ. ಆದರೂ ಕೂಡ ಇಲ್ಲಿ ಪಕ್ಕದಲ್ಲೇ ಕಲ್ಲುಗಳನ್ನು ಜೋಡಿಸಿ ಇಟ್ಟಿಗೆನ ಜೋಡಿಸಿ ಅವರು ಕೂಡ ಬೇಡ್ಕೊಂಡು ಹೋಗಿರುವಂತಹ ಉದಾಹರಣೆಗಳು ಅತಿ ಹೆಚ್ಚಾಗಿದೆ. ಬನ್ನಿ, ಯಾವ ರೀತಿ ಇಲ್ಲಿ ಮಣ್ಣು ತಗೋಗ್ತಾರೆ, ಯಾವ ರೀತಿ ಇಲ್ಲಿ ಇಟ್ಟಿಗೆನ ಪೂಜೆ ಮಾಡಿಸ್ತಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಕೆಲವರು ಪೂಜೆ ಮಾಡಿಸ್ಕೊಂಡು ತಗೊಬರ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ತಗೊಬರ್ತಾ ಇದ್ದಾರೆ. ಅರ್ಚನೆ ಮಾಡಿಸಿ ಅರ್ಚಕರು ಯಾವ ರೀತಿ ಇಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಯಾವ ರೀತಿ ಇಲ್ಲಿ ಪೂಜೆನ ಮಾಡಿಸಿದ್ದ ಇಟ್ಟಿಗೆನ ಎಲ್ಲಿ ತಗೋಗಿ ಇಡಬೇಕು ಅನ್ನೋದನ್ನ ಅವ್ರ ಹತ್ರ ತಿಳ್ಕೊಂಡು ತಗೊಂಡು ಆಲ್ರೆಡಿ ನೋಡಿ ಇಲ್ಲಿ ಮಣ್ಣು ಕೂಡ ತಗೋಗ್ತಾ ಇದ್ದಾರೆ ಇಲ್ಲಿ. ನಿಮಗೆ ದೇವರ ತೋರ್ಸೋಣ ಅಂತೇಳಿ ಇಲ್ಲಿಂದ ಝೂಮ್ ಮಾಡೋಣ ಅಂತ ಮಾಡಿದೆ, ಆಗಲಿಲ್ಲ ಸ್ವಲ್ಪ ಅಲ್ಲಿ. ಏಕೆಂತಂದರೆ ಅಲ್ಲಿ ಕತ್ತಲೆ ಥರ ಕಾಣಿಸ್ತು. ನಾವು ಹೊರಗಡೆ ಹೋಗಿ ಒಂದು ಫೋಟೋ ತಗೊಂಡು ನಿಮ್ಗೆ ಹಾಕ್ತೀನಿ ನೋಡಿ. ನೋಡಿ ಇಲ್ಲಿ ಎಷ್ಟು ಝೂಮ್ ಮಾಡಿದ್ರು ಅಲ್ಲಿ ಕಾಣಿಸ್ತಾ ಇಲ್ಲ ನಿಮ್ಗೆ. ಇಲ್ಲಿ ಹಳೇದು ಫೋಟೋ ಇತ್ತು, ನಿಮಗೆ ಫೋಟೋ ಹಾಕಿದ್ದೀನಿ. ಆದರೆ ನೀವು ಇಲ್ಲಿ ದರ್ಶನ ಮಾಡಿ ಹಾಗೆ ಹೇಳ್ದಂಗೆ ಇಲ್ಲಿ ಮಣ್ಣು ಅಥವಾ ಇಟ್ಟಿಗೆನ ನೀವು ಪೂಜೆ ಮಾಡಿಸಿ ತಗೊಂಡೋದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ. ಏನಕ್ಕೆ ಇಲ್ಲೇ ನೋಡ್ತಾ ಇದ್ರಲ್ಲ, ಎಷ್ಟು ಜನ ಬಂದು ಇಲ್ಲಿ ಪೂಜೆ ಮಾಡಿಸಿ ನಂಬಿಕೆಯಿಂದ ಮಾಡಿಸ್ಕೊಂಡು ಹೋಗ್ತಾಯಿದ್ದಾರೆ. ಏಕೆಂದರೆ ಒಳ್ಳೇದಾಗಿರ್ತಕ್ಕೆ ತಾನೇ ಇಲ್ಲಿ ಬಂದಿರುವಂಥ ಭಕ್ತಾದಿಗಳೆಲ್ಲ ಪೂಜೆ ಮಾಡಿಸ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಟ್ಟಿಗೆಗಳನ್ನು ಮನೆ ಥರ ಕಟ್ಟಿ ಇಲ್ಲೇ ಪೂಜೆ ಮಾಡಿಸಿ ಇಟ್ಟಿರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಿ ನೋಡಿ. ಇಲ್ಲೇ ಕೆಲವರು ಅಕ್ಕಪಕ್ಕದಲ್ಲಿರುವಂತಹ ಕಲ್ಲುಗಳನ್ನೇ ಮನೆ ಥರ ಮಾಡಿ ಪೂಜೆ ಮಾಡಿಸಿದ್ದಾರೆ. ಏಕೆ ಅಂತಂದರೆ ಕೆಲವ್ರಿಗೆ ನಂಬಿಕೆ ಇಲ್ಲದೇದವರು ಹಾಗೆ ಹಾಗೆ ಹೋಗ್ತಾರೆ. ಇನ್ನು ಕೆಲವರು ನೋಡಿ ಇಲ್ಲಿ ಈ ಥರ ಕಟ್ಟಿ ಇಲ್ಲೇ ಇಟ್ಟಿಗೆನ ತಗೊಬಂದು ಪೂಜೆ ಮಾಡಿಸಿ, ಅಥವಾ ಇಲ್ಲಿರುವಂಥ ಕಲ್ಲುಗಳನ್ನೇ ತಗೊಬಂದು ಇಲ್ಲಿ ಅವರೇ ಪೂಜೆ ಮಾಡಿ ಇಟ್ಟು ನಮಗೊಂದು ಮನೆ ಕರುಣಿಸಪ್ಪ ಅಂತೇಳಿ ಬೇಡ್ಕೊಂಡು ಹೋಗಿರುವಂಥ ಭಕ್ತಾದಿಗಳನ್ನ ಇಲ್ಲಿ ನೋಡಿ ಎಷ್ಟು ಮನೆಗಳ ಥರ ಕಟ್ಟಿದ್ದಾರೆ ಇಲ್ಲಿ ನೋಡಿ, ನೀವೇ ನೋಡ್ತಾ ಇದ್ದೀರಿ ಇಲ್ಲಿ. ಅಂದರೆ ಇವೆಲ್ಲ ಇರಲ್ಲ, ಯಾಕೆಂದರೆ ಇದು ದೊಡ್ಡದಾಗಿ ದೇವಸ್ಥಾನ ಬೆಳೆಯುತ್ತೆ ಅಂತಲೂ ಇಲ್ಲಿ, ಯಾಕೆಂದರೆ ಈಗ ಆಲ್ರೆಡಿ ವರ್ಕ್ ನಡೀತಾ ಇರೋದ್ರಿಂದ ಅಂದರೆ ಅವರ ಮನಸ್ಸಿಗೆ ನೆಮ್ಮದಿ ಬರಬೇಕು ಅಂತೇಳಿ ಅವರ ಅಕ್ಕಪಕ್ಕ, ಅದು ಅಲ್ಲದೆ ಇಲ್ಲಿ ಈ ದೇವಸ್ಥಾನದಲ್ಲಿ ಬನ್ನಿ, ಈ ದೇವ್ರ ದರ್ಶನ ಮಾಡಿ, ದರ್ಶನ ಮಾಡಾದಮೇಲೆ ಈ ದೇವರ ಅಕ್ಕಪಕ್ಕದಲ್ಲೂ ಕೂಡ ಅದೇ ಥರ ಕಲ್ಲಲ್ಲಿ ಅಥವಾ ಇಟ್ಟಿಗೆಯಲ್ಲಿ ಮನೆ ಥರ ಕಟ್ಟಿ ನನಗೊಂದು ಮನೆ ಕೊಡಪ್ಪ, ಬಾಡಿಗೆಯಿಂದ ಮುಕ್ತಿ ಕೊಡಿಸಪ್ಪ ಅಂತೇಳಿ ಬೇಡಿಕೊಂಡು ಭಕ್ತಾದಿಗಳೇ ಅತಿ ಹೆಚ್ಚಾಗಿದ್ದರಿಂದ ನೀವು ಕೂಡ ಇಲ್ಲಿ ಬರಲಿಲ್ಲ ಅಂತಂದರೆ ನೀವು ಒಂದು ಸಲ ಬಂದು ನಿಮ್ಮ ಹರಕೆ ಅನುಸಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ. ಆದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಈಗ ನೋಡಿ ಇಲ್ಲಿ ಈ ಕಂಬಗಳಿದೆ, ಅವು ಈಗ ಡಿಸೈನ್ ಕಂಬಗಳಿದೆ. ಆ ಕಂಬದ ಮೇಲೆಲ್ಲ ಕಲ್ಲನ್ನ ಕಟ್ಟಿ ಮನೆ ಥರ ಕಟ್ಟಿ ಪೂಜೆ ಮಾಡಿಸಿರುವಂಥದ್ದು, ಪೂಜೆ ಮಾಡಿರುವಂಥದ್ದು. ನನಗೊಂದು ಮನೆ ಬೇಕು ಅಂತೇಳಿ. ಏನಕ್ಕೆ ಅಂದರೆ ಮೇಯ್ನಾಗಿ ನಮ್ಮ ಮಿಡ್ಲು ಕ್ಲಾಸವ್ರು ಜಾಸ್ತಿ ಇದನ್ನು ಮಾಡಿರುವಂಥದ್ದು. ಏನಕ್ಕೆ ಈ ಇಟ್ಟಿಗೆನ ತಗೊಂಡೋಗಿ ಕೆಲವರು ಅಂದರೆ ಮನೆ ಕಟ್ಟಿ ಅರ್ಧಕ್ಕೆ ನಿಲ್ಲಿಸಿರುವಂಥವ್ರು ಇಟ್ಟಿಗೆನ ತಗೊಂಡೋಗಿ ಇಲ್ಲಿಂದ ಪೂಜೆ ಮಾಡಿಸ್ತಾರೆ. ಇನ್ನು ಕೆಲವರು ನಮಗಿನ್ನೂ ಸೈಟೇ ಇಲ್ಲ, ನಾವು ಇದು ತಗೊಳ್ಳೋದು ಯಾವಾಗ ಅಂತ ಹೇಳಿದ್ರು ಅಂಥವ್ರು ಕೂಡ ಇಲ್ಲಿ ಬಂದು ಮಣ್ಣನ್ನು ಈ ದೇವಸ್ಥಾನ ಹಿಂಭಾಗ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಮುಂದೆ. ಈ ದೇವಸ್ಥಾನ ಹಿಂಭಾಗದಲ್ಲಿರುವಂಥ ಮಣ್ಣಿನ ಗುಡ್ಡೆ ಇದೆ. ಅಲ್ಲಿ ಮೂರಿಡಿ ಮಣ್ಣನ್ನು ಸಣ್ಣ ಮಾಡ್ಕೊಂಡು ಮನಸ್ಸಲ್ಲಿ ಒಂದು ಕೋರಿಕೆ ಮಾಡಿಕೊಂಡು ನನಗೊಂದು ಸೈಟು ದೊರಕಿಸುವಂಥದ್ದು, ಇಲ್ಲಾಂದರೆ ಜಮೀನು ತಗೋವಂಥದ್ದು ಏನೋ ಇದ್ದರೆ ಇಲ್ಲಿ ನೀವು ಮಣ್ಣನ್ನು ತಗೊಂಡು ಹೋಗುವಂಥದ್ದು ಪದ್ಧತಿ ಇದೆ. ಬನ್ನಿ ಈಗ ಅದ್ರ ಮುಂದೆ ತೋರಿಸ್ತೀನಿ. ಈಗ ದೇವಸ್ಥಾನ ಹಿಂಭಾಗದಲ್ಲಿರುವಂತಹ ಮಣ್ಣನ್ನು ನೋಡಿ ಎಷ್ಟು ಭಕ್ತಾದಿಗಳು ಮೂರಿಡಿನ ತಗೊಂಡು ಹೋಗ್ತಾ ಇರುವಂಥದ್ದು. ಇಲ್ಲಿ ಮೂರಿಡಿನ ಕವರ್ಗೆ ಅಥವಾ ಅವ್ರು ತಂದಿರೋ ಬಟ್ಟೆಗೆ ಹಾಕ್ಕೊಂಡು ತಗೊಂಡು ಹೋಗ್ತಾರೆ. ದೇವಸ್ಥಾನ ಹಿಂಭಾಗದಲ್ಲೇ ಅವರು ಕಮಿಟಿಯವರೇ ಒಂದು ಗುಡ್ಡೆ ಹಾಕಿದ್ದಾರೆ, ಮಣ್ಣಿನ ಗುಡ್ಡೆ ಹಾಕಿದ್ದಾರೆ. ಆ ಗುಡ್ಡಲ್ಲೇ ಮಣ್ಣು ತಗೋ ಹೋಗ್ತಾ ಇರುವಂಥದ್ದು. ಈ ಕ್ಷೇತ್ರದಿಂದ ಇಟ್ಟಿಗೆ ಅಥವಾ ಮಣ್ಣನ್ನು ತಗೊಂಡೋದ್ರೆ ಆದಷ್ಟು ಬೇಗ ನಮಗೊಂದು ಮನೆ ಸಿಗುತ್ತೆ ಅನ್ನೋದು ಜನಗಳ ನಂಬಿಕೆ.
ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಭೂವರಾಹ ಸ್ವಾಮಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಮಸ್ಕಾರ.